ಮಾಯ ನನ್ನ ಮದುವೆ ಆಗು ಎಂದು ಕೇಳುತ್ತಿದ್ದಾಳೆ. ಏನು ಹೇಳ್ತಿದ್ದಿ ಮಾಯಾ? ನೋ, ಅದು ಮಾತ್ರ ಸಾಧ್ಯ ಇಲ್ಲ. ನನಗೆ ಮದುವೆಯಾಗಿದೆ. ನನ್ನ ಕೃತಿ ಮಾತ್ರ ನನ್ನ ಹೆಂಡತಿ. ಇಷ್ಟ ಇಲ್ಲದೆ ಮದುವೆ ಆಗಿದ್ದರೂ ಈಗ ಅವಳನ್ನು ಒಪ್ಪಿಕೊಂಡಿರುವೆ. ಅದು ಅಲ್ಲದೆ ನನ್ನ ಮಾತು ಕೇಳು ಅಂದು ಹೀಗೆ ಹೇಳೋದು ಸರಿಯಲ್ಲ. ಅವಳ ಮಾತು ಅರಗಿಸಿಕೊಳ್ಳಲಾಗದೆ ಸಿಡಿದಿದ್ದ. ಜೋರಾಗಿ ನಗತೊಡಗಿದಳು ಹುಡುಗಿ. ಅವನ ಮಾತು ಕೇಳಿ ಮನಸ್ಸು ನೊಂದರು ಅವಳ ಕೃತಿಯ ಬಗ್ಗೆ ಇರುವ ಭಾವ ಕಂಡು ಭಯದ ಉಸಿರು ನಗುವಿನಲ್ಲೇ ಹೊರ ಚೆಲ್ಲಿದಳು. ಅಲ್ಲ, ನೀ ಏನೇ ಹೇಳಿದರೂ ಮಾಡುವೆ ಅಂತ ಹೇಳಿ ಈಗ ಕೈ ಎತ್ತಿದರೆ ಹೇಗೆ? ಅದಕ್ಕೆ ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತ ಇರಲಿ ಅನ್ನೋದು. ಈ ಉದ್ವೇಗನ ಕಡಿಮೆ ಮಾಡಿಕೊಂಡಿದ್ದರೆ ಇಂತಹ ಅನಾಹುತವೇ ಜರುಗುತ್ತಿರಲಿಲ್ಲ. ಸರಿಯಾಗಿ ಮಾತಾಡು, ನನಗೆ ಆದದ್ದನ್ನು ಖಂಡಿತ ಮಾಡುವೆ ಹೇಳು. ಅದು ಬಿಟ್ಟು ಏನು ಹೇಳಿದರೂ ಮಾಡುತ್ತೇನೆ ಎಂದು ಬಿಟ್ಟ. ತಲೆಗೆ ಮೊಟಕಿ ಕೇಳಿದಳು. ಅವಳ ಮಾತಿನ ಅರ್ಥವನ್ನು ಈಗ ಬಿಡಿಸಿ ಹೇಳಿದಳು. ಅವನಿಗೂ ಸರಿ ಎನಿಸಿ ತಲೆ ಕೆಡಿಸಿಕೊಂಡಿದ್ದ. ಆಯಿತು ಸರಿ, ಇನ್ನ ಮುಂದೆ ಯೋಚಿಸಿ ಮಾತನಾಡುವೆ. ಈಗ ಏನು ಮಾಡಿದರೆ ನನ್ನ ಕೃತಿ ಸಿಗುವಳು ಹೇಳು. ಅವನ ಹರುಷ ಎಷ್ಟಿದೆ ಎಂದರೆ ಅವಳು ಸಿಕ್ಕೇ ಬಿಟ್ಟಳು ಎನ್ನುವ ಹಾಗಿದೆ. ಕ್ಯಾಲೆಂಡರ್ ಬಳಿ ನಡೆದವಳು ಹಿಂದಿನ ದಿನಾಂಕಕ್ಕೆ ಸೊನ್ನೆ ಸುತ್ತಿ ಇನ್ನು ಮೂರು ತಿಂಗಳು ನಿನಗೆ ಸಮಯ ನೀಡುವೆ. ಅಷ್ಟರಲ್ಲಿ ಅವಳು ನಿನ್ನ ಮುಂದೆ ಇರುತ್ತಾಳೆ. ಅದಕ್ಕೂ ಮೊದಲು ನೀನು ಬದಲಾಗಬೇಕು. ಅವಳು ಸಿಟಿಯ ಜೀವನ ತಿಳಿದಿಲ್ಲ, ಮುಂದೆ ಹೇಗೆ ಎಂದು ಯೋಚಿಸಿದೆಯಲ್ಲ. ನೀನು ಹಳ್ಳಿಯ ಜೀವನ ಕಲಿತಿರುವೆಯಾ? ಭೂಮಿ ಉಳುವುದು, ನಾಟಿ ಮಾಡುವುದು, ಭತ್ತ ಬಿತ್ತುವುದು, ಪೈರು ಕೀಳುವುದು, ಹಸು ಕಾಯುವುದು, ಹಾಲು ಕರೆಯುವುದು, ಒಲೆ ಹತ್ತಿಸೋದು ಯಾವುದು ಬರುತ್ತೆ ಹೇಳು? ಇಲ್ಲ, ಖಂಡಿತ ನಿನಗೂ ಅದಕ್ಕೂ ಹಾಗೇ ಬರೋದಿಲ್ಲ. ಅಲ್ಲ, ಒಮ್ಮೆ ನಿನಗೆ ಯೋಚನೆ ಬರಲೇ ಇಲ್ಲವಾ? ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ನಿನಗೆ ಅವುಗಳ ಬಗ್ಗೆ ತಿಳಿದಿಲ್ಲ. ಇನ್ನು ಹಳ್ಳಿ ಬಿಟ್ಟು ಹೊರಬರದ ಹುಡುಗಿಗೆ ಅವೆಲ್ಲ ಹೇಗೆ ತಿಳಿಯಬೇಕು? ಈಗ ಯೋಚಿಸಿ ಏನು ಪ್ರಯೋಜನ? ನೀನು ಅವಳ ಇಷ್ಟದಂತೆ ಬದಲಾಗಬೇಕು. ಹಳ್ಳಿಯ ಎಲ್ಲ ವಿಷಯ ಕಲಿಯಬೇಕು. ಅವಳಿಗೆ ಇಷ್ಟವಾಗುವ ಪ್ರೀತಿ ನೀನು ಬದಲಾಗು. ಮೂರು ತಿಂಗಳ ನಂತರ ನೀ ಯಾವಾಗ ಹೇಳ್ತೀಯೋ ಆಗ ನಿನ್ನ ಮುಂದೆ ಅವಳನ್ನು ಹುಡುಕಿ ಕರೆತರುವ ಜವಾಬ್ದಾರಿ ನನ್ನದು. ಮನೆಯಲ್ಲಿ ಕೇಳಿದರೆ ನನ್ನ ಗೆಳತಿಯೊಂದಿಗೆ ಸುರಕ್ಷಿತವಾಗಿದ್ದು ನಿಮಗೆ ಹುಡುಗರಿಗೆ ತಾವು ಬದಲಾಗಬೇಕು ನನ್ನವಳಿಗಾಗಿ ಎಂಬ ಚಿಕ್ಕ ತಿಳುವಳಿಕೆಯೂ ಬರುವುದಿಲ್ಲ ಬಿಡಿ. ಹುಡುಗರ ಇಷ್ಟದಂತೆ ಹುಡುಗಿ ಇದ್ದರೆ ಸಾಕು. ಯಾಕೆ ಅವಳಿಗೆ ಭಾವನೆ ಇರುವುದಿಲ್ಲವೇ? ಅವಳ ಮಾತು ಚಾಟಿ ಏಟಿನಂತೆ ಅವನ ಮನಕ್ಕೆ ಎದ್ದು ಅಬ್ಬಳಿಸುತ್ತಿತ್ತು. ಸ್ವಲ್ಪ ಸಮಯ ತನ್ನನ್ನು ತಾನು ಸಮಾಧಾನಿಸಿಕೊಂಡು, ನೋಡು, ನಿಜವಾಗಿಯೂ ಅವಳನ್ನು ಒಪ್ಪಿದರೆ ಮುಂದುವರೆ, ಇಲ್ಲ ನಿನ್ನ ಇಷ್ಟ. ಮೊದಲು ನಿನ್ನ ಗೆಟಪ್ ಬದಲಾಯಿಸಿಕೊ. ಆ ಕೂದಲು ಗಡ್ಡನು ಮಾಡ್ರನ್ ಅಂತ ಜುಟ್ಟು ಬಿಟ್ಟಿರುವುದನ್ನು ನೋಡು. ಆ ದಾಡಿಗೆ ಕತ್ತರಿ ಕಂಡು ಎಷ್ಟು ದಿನವಾಯಿತು. ಮೊದಲು ನಿನ್ನ ನೀನು ಅವಳಿಗಾಗಿ ಬದಲಾಯಿಸಿಕೊ. ಜೀವನದಲ್ಲಿ ನ್ಯೂನತೆ ಕೂಡ ಸರಿಪಡಿಸಿಕೊಳ್ಳಬೇಕು. ಎಲ್ಲವನ್ನೂ ತನಗನಿಸಿದ್ದನ್ನು ಹೇಳಿ ಅಲ್ಲೇ ಸೋಫಾದ ಮೇಲೆ ಕುಳಿತುಬಿಟ್ಟಳು. ಕೆಲವೇ ದಿನಗಳಲ್ಲಿ ತನ್ನ ತಂಗಿಯ ಆಸೆ ಏನೆಂಬುದು ತಿಳಿದು ಅವನಿಗೆ ಸಲಹೆ ನೀಡಿದಳು. ಸರಿ, ನಾನು ಅವಳಿಗಾಗಿ ಬದಲಾಗುವೆ. ಆದರೆ ನೀ ಹೇಗೆ ಅವಳನ್ನು ಹುಡುಕುತ್ತೀಯಾ? ಅಷ್ಟರಲ್ಲಿ ಅವಳಿಗೆ ಏನಾದರೂ ತೊಂದರೆಯಾದರೆ? ನೆನೆಸಿಯ ಎದೆ ಜಲ್ಲೆಂದಿದೆ. ಯೋಚಿಸಬೇಡ, ಅವಳನ್ನು ಜೋಪಾನ ಮಾಡುವೆ. ಇದಕ್ಕಿಂತ ಹೆಚ್ಚು ನಾ ಏನೂ ಹೇಳಲಾರೆ ಎಂದವಳು ಬರುವುದಾಗಿ ತಿಳಿಸಿ ಹೊರಡುವಾಗ ಏನೋ ನೆನಪಾದಂತೆ ತಿರುಗಿ ಅವಳ ಬಾಕ್ಸ್ ನೀಡಿ ಊಟ ಮಾಡು, ನಿನ್ನವರೇ ಕೊಟ್ಟಿದ್ದು ಎಂದು ಭಾರ ಹೊತ್ತ ಮನಸ್ಸನ್ನು ನಿಗ್ರಹಿಸುತ್ತಲೇ ಹೊರಬಂದಳು. ಮಾತಿನ ಅರ್ಥ ತಿಳಿಯದಿದ್ದರೂ ತನ್ನವರು ಸ್ನೇಹ ಎಂದುಕೊಂಡು ಸುಮ್ಮನಾದ. ಅವಳ ಮಾತಿಗೆ ಬೆಲೆ ಕೊಟ್ಟು ಕೆಲಸಕ್ಕೆ ಬರುವುದಿಲ್ಲ ಎಂದು ತಿಳಿಸಿ ಮುಂದಿನ ಕಾರ್ಯದ ಬಗ್ಗೆ ಯೋಚಿಸುವವನಿಗೆ ಅವಳನ್ನು ಬಿಟ್ಟು ಬರುವ ನೆನಪೇ ಮಾಸಿತು.
ಮನೆಯವರಿಗೆ ಕರೆ ಮಾಡಿ ತಿಳಿಸಿ ಎಲ್ಲವನ್ನು ವಿವರಿಸಿ ಸುಳ್ಳುಗಳ ಕಂತೆ ಮಾಡಿ ಮುಂದೆ ಸಾಗತೊಡಗಿದ. ಅವಳ ಮಾತಿಗೆ ಮೇಲೆ ಯಾವುದೋ ಬಲವಾದ ನಂಬಿಕೆ ಅವನ ಮನ ಹೂರಿತ್ತು. ಆಟೋ ಹೇರಿ ಸಾಗುತ್ತಿರುವವಳ ಮನದ ತೂಗುಯ್ಯಾಲೆ ನರ್ತನವಾಡುತ್ತಿದೆ. ಅವಳಿಗೆ ಅರ್ಥವಾಗುತ್ತಿಲ್ಲ. ಕೃತಿಯ ಗಂಡ ಯಾರೆಂದು ತಿಳಿದ ಖುಷಿಯೋ, ತನ್ನ ಪ್ರೀತಿಗೆ ಬೆಲೆಯೇ ಇಲ್ಲ ಎಂಬ ನೋವೋ, ತನ್ನ ಗೆಳೆಯನಿಗೆ ಉಪಕಾರ ಮಾಡಿದೆ ಎಂಬ ಭಾವವೋ, ತಂಗಿಯಾಗಿ ಸಿಕ್ಕಿದವಳ ಬಾಳು ಹಸನಾಗುವ ಗಳಿಗೆಯ ಲೆಕ್ಕವೋ. ಯೋಚನೆಯಿಂದ ಹೊರಬಂದಿದ್ದು ಅವಳ ಗಾಡಿ ಕಂಡಾಗ. ಕೆಳಗಿಳಿದು ಹಣ ನೀಡಿ ತನ್ನ ಗಾಡಿ ಶುರು ಮಾಡಿ ನೇರ ಬಂದಿದ್ದು ತಂಗಿಯ ಕಾಣಲು. ಅವಳಾಗಲೇ ಆಟೋಗಾಗಿ ತಡಕಾಡುತ್ತಿದ್ದಳು. ಅಕ್ಕನ ಕಂಡೊಡನೆ ಮುಖ ಅರಳಿಸಿ ಬಂದು ಕುಳಿತವಳು, ಇದೇನು ಅಕ್ಕ ಬರಲ್ಲ ಅಂತ ಹೇಳಿ ಓಡಿ ಬಂದಿದ್ದೀಯಾ? ಅಕ್ಕನನ್ನು ರೇಗಿಸುವ ಉದ್ದೇಶ ಅಲ್ಲವಾದರೂ ಅವಳ ಮಾತು ಹಾಗೆ ಇದ್ದುದು. ಏನು ಮಾಡನಮ್ಮ, ಬರಬಾರದು ಅಂದುಕೊಂಡೆ, ಆದರೆ ಏನೇನೋ ಹಾಗೆ ಬರುವ ಹಾಗಾಯಿತು. ಒಗಟು ಮಾತು ಅವಳಿಗೆ ತಿಳಿಯದು. ಅಂದರೆ ಏನಾಯಿತು? ಕಳವಳ ಅವಳ ಮನದಲ್ಲಿ ಗಮನಿಸಿ ತಿಳಿದವಳು ಅವಳ ಕೆನ್ನೆ ಹಿಂಡಿ, ನಿನ್ನ ನೋಡದೆ ಹೇಗೇಗೋ ಆಯಿತು ಅಂದೇ ನಕ್ಕು ಬಿಟ್ಟಳು. ಅಕ್ಕ ಏನೇನೋ ಮಾತನಾಡುತ್ತಿ, ಹೋಗೆ ನಾಚಿಕೆಯ ರಂಗು ಮುಖದಲ್ಲಿ. ವೇಗವಾಗಿ ಗಾಡಿ ಚಲಿಸುತ್ತಾ ತಂದು ನಿಲ್ಲಿಸಿ ನಾನು ಮಲಗುವೆ ಹೇಳಿ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟಳು. ತಂಗಿಯನ್ನು ಯಾಮಾರಿಸುವುದು ಅಷ್ಟು ಸುಲಭವಲ್ಲ ಎಂದು ಈಗಾಗಲೇ ತಿಳಿದಿದ್ದಾಳೆ. ಅಕ್ಕನ ವರ್ತನೆ ವಿಚಿತ್ರ ಎನಿಸಿದರೂ ಇರಲಿ ಎಂದು ಅವಳ ಕೆಲಸದಲ್ಲಿ ಮಗ್ನಳಾದಳು. ಈಗ ಎಲ್ಲವನ್ನು ಒಬ್ಬಳೇ ನಿಭಾಯಿಸುವ ಸಾಮರ್ಥ್ಯ ಇದೆಯಲ್ಲ. ಅಂದೇ ಮಾಯ ಹೇಳಿದ ಹಾಗೆ ಅವನ ವೇಷಭೂಷಣ ಬದಲಾಯಿಸಿಕೊಂಡು ಮನೆಯ ಖಾಲಿ ಮಾಡಿ ಹೊರಟಿದ್ದು ಅವನ ಹುಟ್ಟೂರಿಗೆ. ತನ್ನವರಿಗೆ ಎಲ್ಲ ತಿಳಿಸಿದಾಗ ಇಬ್ಬರ ಕಡೆಯಿಂದಲೂ ಮೆಚ್ಚುಗೆ ದೊರೆತದ್ದು ಏನು ಹರಿಯದ ಕೃತಿಕಾಳಿಗೆ. ಪ್ರಗತಿ ಕಂಡ ಊರಾಗಿರುವುದರಿಂದ ಅಲ್ಲಿ ಎಲ್ಲವನ್ನೂ ಕಲಿಯಲಾಗದು ಎಂದು ಅವನ ಮಾವನ ಮನೆಗೆ ಒತ್ತಾಯಿಸಿ ಕಳಿಸಲು ಅಣಿ ಮಾಡಿದರು. ಅವನಿಗೆ ಯಾವುದೋ ಮುಜುಗರ. ಕೊನೆಗೆ ಕಲಿಯುವ ಛಲದಿಂದ ನಾಳೆ ಹೋಗುವುದಾಗಿ ತಿಳಿಸಿ ಅವನ ಕೋಣೆ ಸೇರಿದ. ಅಲ್ಲಿಯೂ ಕಾಡಿದ್ದು ಅವಳ ನೆನಪೆ. ಹೆಣ್ಣಿನ ಲಜ್ಜೆ ಕಣ್ಣಿನ ಮೋಹದಿಂದ ಆಗಬೇಕಿದ್ದ ಬೆಸುಗೆ ತಪ್ಪಿದ ಕ್ಷಣ ಸರಿದು ಹೋಗುತ್ತಿತ್ತು. ಅವಳ ಗುಂಗಿನಲ್ಲೇ ಕಳೆಯ ಹತ್ತಿದ್ದ ಹುಡುಗ. ಎಲ್ಲ ಕೆಲಸ ಮುಗಿಸಿ ಕುಳಿತವಳಿಗೆ ಗಂಡನ ನೆನಪು ಅತೀವವಾಗಿ ಕಾಡತೊಡಗಿತು. ಹೇಗಿರುವರು ಎಂಬ ಕಳವಳ ಹೃದಯವನ್ನು ಭರ್ತಿಪಡಿಸಿತು. ಜೊತೆಯಲ್ಲಿ ಮನೆಯವರು ನೆನಪಾಗತೊಡಗಿದರು. ಆಗ ತಾನೇ ಹೊರ ಎದ್ದು ಬಂದವಳು ತಂಗಿ ಕಳೆದು ಹೋದ ಸ್ಥಿತಿ ಕಂಡು ಪಕ್ಕ ಕುಳಿತು ಅವಳ ಕೈ ಹಿಡಿದು, ಕೃತಿ, ಗಂಡನ ಮನೆಯವರು ಬಗ್ಗೆ ಯೋಚಿಸುತ್ತಿದೆಯಾ? ಚಿಂತೆ ಮಾಡಬೇಡ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ. ನೀನು ಎಲ್ಲರ ಹಾಗೆ ಮನೆ ಗಂಡ ಸಂಸಾರ ಅಂತ ಸುಖವಾಗಿ ಇರುತ್ತಿ. ಅವಳ ಮನ ತಿಳಿಗೊಳಿಸುವ ಪ್ರಯತ್ನವಲ್ಲದೆ ಸತ್ಯವನ್ನೇ ನುಡಿದಿದ್ದಳು. ಅವಳಲ್ಲಿ ಯಾವ ಬದಲಾವಣೆಯೂ ಕಾಣುತ್ತಲಿಲ್ಲ. ಕೃತಿ, ನಿನ್ನ ಗಂಡ ಕೆಟ್ಟವರ? ಅವಳ ಮನದಲ್ಲಿ ಏನಿದೆ ಎಂದು ತಿಳಿಯಲೇ ಕೇಳಿದಳು. ಇಲ್ಲಪ್ಪ, ಅವರು ತುಂಬ ಒಳ್ಳೆಯವರು, ನಾನು ಇಡಿಸಲಿಲ್ಲವಷ್ಟೇ. ಅವರಿಗೂ ಆಸೆ ಕನಸು ಇರುತ್ತದೆ ಅಲ್ಲ, ಜೊತೆಯಲ್ಲಿ ಸ್ವಲ್ಪ ಕೋಪ ಜಾಸ್ತಿಯಷ್ಟೇ. ಅವಳಿಗೆ ಅನಿಸಿದ್ದನ್ನೇ ಹೇಳಿದ್ದಳು. ಹೌದಾ? ಒಂದು ವೇಳೆ ನಿನ್ನ ಗಂಡ ಬದಲಾಗಿ ಹುಡುಕಿ ಬಂದರೆ ಏನು ಮಾಡುತ್ತಿ? ಅವಳಿಂದ ಯಾವ ಉತ್ತರವೂ ಇಲ್ಲ.
ಉತ್ತರ ದೊರೆಯಲಿಲ್ಲವೋ ನಿರೀಕ್ಷೆಯ ಇಲ್ಲವೋ ನಾ ಅರಿಯೆ. ಸರಿ, ಮನೆಯವರಿಗೆ ಕರೆ ಮಾಡಿ ಮಾತಾಡು, ಸ್ವಲ್ಪ ಸಮಾಧಾನವಾಗುತ್ತದೆ. ಮನದ ಬೇನೆ ನೀಗಿಸಲು ಸಲಹೆ ಇತ್ತಳು. ಅದು ಅಕ್ಕ, ನಂಬರ್ ನನ್ನ ಬಳಿ ಇಲ್ಲ. ಊರಿನ ಲ್ಯಾಂಡ್ಲೈನ್ ಅಷ್ಟೇ ಗೊತ್ತು, ಅದು ಹೋಗುತ್ತಿಲ್ಲ ಮುಗ್ಧವಾಗಿ ಹೇಳಿದಳು. ಹೌದಾ, ಸರಿ ಬಿಡು ಎಂದವಳ ಮನ ತಣ್ಣಿಸಿಲ್ಲ. ಅವಳ ಕೊರಗಿಗೆ ಕಾರಣ ತಿಳಿದುಕೊಂಡ ಮೇಲೆ ನೋವು ಹೆಚ್ಚೇ ಆಗಿದೆ. ಕಾರಣ ಅವಳ ತಂಗಿಯೇ. ಅಕ್ಕ, ನಾನೊಂದು ಕೇಳಲ? ನಿನಗೆ ನಾನು ಅಂದರೆ ಯಾಕೆ ಇಷ್ಟು ಇಷ್ಟ? ನನಗಾಗಿ ಏನೆಲ್ಲ ಮಾಡುತ್ತಿದ್ದಿ, ಎಲ್ಲವನ್ನು ಕಲಿಸಿಕೊಟ್ಟಿದ್ದಿ, ಯಾಕೆ ನನ್ನನ್ನು ಹೀಗೆ ಹಚ್ಚಿಕೊಂಡ ಮುಂದೆ? ಅವಳ ಮಾತು ಮುಂದುವರೆಯುವ ಮೊದಲೇ ಅವಳನ್ನು ತಬ್ಬಿ ಕಣ್ಣೀರಿಟ್ಟು ಬಿಟ್ಟಳು. ಮರಳುಗಾಡಿನಲ್ಲಿ ಸಿಕ್ಕ ಸೋಯಾಸಾಸ್ನಂತೆ ಪ್ರೀತಿಯ ನರಳುವಿಕೆಯಿಂದ ಒದ್ದಾಡುವಾಗ ಅವಳ ಜೊತೆಯಾಗಿ ನೋವು ಮರೆಸಿದ ಜೀವ ಅವಳದ್ದು. ಈಗ ಆ ಪ್ರೀತಿಯ ಪಾತ್ರಧಾರಿಗೆ ತಾನೇ ಒಪ್ಪಿಸಿ ಒಂಟಿಯಾಗುವ ನೋವು. ತಂಗಿಯನ್ನು ತಿಳಿಯದೆ ಬಲು ಹಚ್ಚಿಕೊಂಡಿದೆ ಜೀವ. ಅದೇ ಅವಳ ಕೊರಗುವಿಕೆಗೆ ಕಾರಣ. ಹೇ ಅಕ್ಕ, ಏನಾಯಿತು? ಇಷ್ಟು ಅಳೋದು ಯಾಕೆ? ಇನ್ನು ಮುಂದೆ ಇಂತಹ ಪ್ರಶ್ನೆಗಳನ್ನು ಕೇಳೋಲ್ಲ. ನೀನು ಅಳಬೇಡ, ನನಗೆ ಸಹಿಸಲಾಗುವುದಿಲ್ಲ. ಕಣ್ಣೀರು ತಡೆದು ಹೇಳಿ ಮಡಿಲಿಗೆ ಎಳೆದುಕೊಂಡಿದ್ದಳು. ಅಕ್ಕ, ನಾ ಎಲ್ಲಿ ಇದ್ದರೂ ನಿನ್ನ ಮರೆಯುವುದಿಲ್ಲ ಕಣೆ. ಅವಳ ತಲೆ ನೇವರಿಸುತ್ತಾ ಹೇಳಿದ ಮಾತು ಅವಳ ಮನದ ನೋವು ಕೊಂಚ ಶಮನಗೊಳಿಸಿ ಮುಂದಿನದರ ಬಗ್ಗೆ ಯೋಚಿಸುತ್ತಾ ಮಾತನಾಡುತ್ತಾ ದಿನ ಕಳೆದರು. ಸಮಯ ಯಾರ ಹಂಗಿಲ್ಲದೆ ಸರಿಯುತ್ತಿತ್ತು. ಕಾಲ ಎಲ್ಲವನ್ನು ಬದಲಾಯಿಸಿಬಿಟ್ಟಿತ್ತು. ಬೆಸುಗೆಯ ಪ್ರೀತಿಯ ಬೀಜ ಮರವಾಗಿ ಬೆಳೆದು ನಿಂತಿತ್ತು. ದೂರ ತೀರದ ಪಯಣ ಸಂಗಮದ ಮುನ್ಸೂಚನೆ ನೀಡಿತು. ಮಳೆ ಭೂಮಿಯ ಹಪ್ಪಲು ತವಕಿಸುತ್ತಿದ್ದರೆ ಕಪ್ಪನೆಯ ದಟ್ಟವಾದ ಕಾರ್ಮೋಡ ಚದುರಿ ಬಿಸಿಲ ಕಿರಣವನ್ನು ಧಾರೆ ಎರೆಯುತ್ತಿತ್ತು. ಬಿಳಿ ಅಂಗಿಗೆ ಪಂಚೆ ತೊಟ್ಟು ಹೆಗಲ ಮೇಲೊಂದು ಮಾಸಿದ ಒಲ್ಲಿ ಪಕ್ಕ ಹಳ್ಳಿಯ ಹುಡುಗನೇ ಆಗಿಬಿಟ್ಟಿರುವ ಅರ್ಚಿತ್ ಕರೆ ಮಾಡಲು ನೆಟ್ವರ್ಕ್ ಹುಡುಕಿ ದಿಬ್ಬದ ಬೆಟ್ಟಕ್ಕೆ ಬಂದಿದ್ದ. ಮಾವನ ಊರಿಗೆ ಅವ ಬಂದು ಮೂರು ಮಾಸವೇ ಕಳೆದಿದೆ. ಎಲ್ಲ ವಿಷಯವನ್ನು ತನ್ನವಳಿಗಾಗಿ ಅಚ್ಚುಕಟ್ಟಾಗಿ ಕಷ್ಟವನ್ನು ನಿಗ್ರಹಿಸಿ ಛಲದಿಂದ ಕಲಿತು ಒಳ್ಳೆಯ ಸ್ಥಾನ ಗಿಟ್ಟಿಸಿಬಿಟ್ಟಿರುವ. ಎಲ್ಲ ವಿಷಯದಲ್ಲೂ ಅರಿವಾಗಿದ್ದು ಒಂದೇ, ಕೃತಿಯ ಜೀವನ. ಛೇ, ಒಂದು ಫೋನ್ ಮಾಡೋಕು ಇಲ್ಲಿಯವರು ಎಷ್ಟು ಕಷ್ಟಪಡುತ್ತಾರೆ. ಹಾಂ, ಈಗ ಸಿಕ್ತು ನೆಟ್ವರ್ಕ್ ಹುಡುಕುತ್ತಾ ಗುನುಗುತ್ತಿದ್ದ. ಹಲೋ ಎಂಬ ಅತ್ತಲಿಂದ ಬಂದ ಧ್ವನಿಗೆ, ಏ ಮಾಯಾ, ಹೇಗಿದ್ದೀಯಾ? ಮನ ತುಂಬಿ ಕೇಳಿದ ಧ್ವನಿಯ ಲಕ್ಷ್ಯವೂ ಇಲ್ಲ. ಎಲ್ಲವನ್ನು ವಿವರಿಸಿ ಹೇಳುವ ಹುರುಪಷ್ಟೇ. ಅವಳ ಎದೆಯ ಬಡಿತ ಏರಿದ್ದರೂ ಅವನ ಧ್ವನಿ ಕೇಳಿದ್ದೇ ಯಾರೋ ಅಕ್ಕನ ಸ್ನೇಹಿತರಿರಬೇಕು ಎಂದುಕೊಂಡು ಅಕ್ಕನ ಬಳಿ ಹೋಗಿ ಅವಳ ಕಿವಿಯೊಗೆ ಫೋನ್ ಹಿಡಿದಳು ಕೃತಿಕಾ. ಯಾರದು ಫೋನ್ ಎಂದು ಸನ್ನೆಯಲ್ಲಿಯೇ ತಿಳಿಸಿ ಅವಳ ಕೆಲಸವನ್ನಿಡಿದಿದ್ದಳು. ಯಾವುದೋ ಪುಟ್ಟ ವಿಷಯಕ್ಕೆ ಅಕ್ಕ ತಂಗಿಯರಿಬ್ಬರು ಮುನಿಸಿಕೊಂಡಿರುವವರು. ಅದರ ವರವೇ ಈ ಸೊನ್ನೆಯ ಮೂಲ. ಹಲೋ ಮತ್ತೊಮ್ಮೆ ಅವಳು ಉದ್ಗರಿಸಿದಾಗ ತನ್ನ ಗೆಳೆಯನೆಂದು ತಿಳಿದು ಬಿಟ್ಟಿತು ಕೃತಿ. ಅವನ ಹೆಂಡತಿ ಎಂದು ತಿಳಿದ ದಿನದಿಂದಲೇ ಅವನನ್ನು ಮನಸ್ಸಿನಿಂದ ದೂರ ತಳ್ಳಲು ಪ್ರಯತ್ನಿಸಿ ಸೋತು ಗೆಳೆಯ ಗೆಳೆಯನಷ್ಟೇ ಎಂದು ಪಟ್ಟ ಕಟ್ಟಿಬಿಟ್ಟಿದ್ದಳು. ಏನಮ್ಮ, ಆಗಲಿಂದ ಮಾತನಾಡುತ್ತಿದ್ದರೂ ಉತ್ತರಿಸುತ್ತಿಲ್ಲ?
ಅವನಂದಾಗ ಎಚ್ಚೆತ್ತು, ಹೇಳು, ಕೇಳ್ತಾ ಇದ್ದೀನಿ. ಗೆಳತಿಯನ್ನು ನೆನೆದು ಬಿಟ್ಟಿರುವೆ. ಏನು ವಿಷಯ? ಮೆಲ್ಲಗೆ ಉಸಿರಿದಳು. ನಿನ್ನ ನೆನಪು ಮಾಡಿಕೊಳ್ಳದೆ ಹೇಗಿರಲಿ? ಇಲ್ಲಿಗೆ ಬಂದ ದಿನದಿಂದಲೂ ನಿನ್ನ ಕಂಡೀಷನ್ ಜೊತೆ ನೀನು ನೆನಪಾಗಿ ಬಿಡುತ್ತಿದ್ದೆ. ವಿಷಯ ಇದೆ, ಅದಕ್ಕೆ ಮಾಡಿದ್ದು. ಇಲ್ಲಿ ಬೇರೆ ನೆಟ್ವರ್ಕ್ ಸಮಸ್ಯೆ, ಹುಡುಕಿ ಕರೆ ಮಾಡಿರುವೆ ಗೊತ್ತಾ? ಅದು ಮೂರು ತಿಂಗಳು ಕಳೆಯಲು ಇನ್ನು ಎರಡು ದಿನವಷ್ಟೇ. ನೀನು ಹೇಳಿದ ಹಾಗೆ ಪ್ರತಿಯೊಂದು ವಿಷಯವನ್ನು ಕಲಿತಿರುವೆ. ಹಳ್ಳಿ ಜೀವನ ಎಷ್ಟು ಕಷ್ಟ ಇದೆಯೋ ಅಷ್ಟು ಚಂದ ಇದೆ ಕಣೆ. ನೆಮ್ಮದಿಯಾಗಿರಬಹುದು. ನಾನಂತೂ ಮನೆ ಹಳೆಯನೇ ಆಗಿಬಿಟ್ಟಿರುವೆ. ನನ್ನವಳಿಗಾಗಿ ಎಲ್ಲ ತಿಳಿದುಕೊಂಡೆ. ಪಾಪ ಕಣೆ, ಕೃತಿ ತುಂಬ ಕಷ್ಟಪಟ್ಟಿದ್ದಾಳೆ. ಇಲ್ಲಿಗೆ ಬಂದ ಮೇಲೆ ಅವಳ ಬಗ್ಗೆ ಹೆಚ್ಚು ತಿಳಿದು ಖುಷಿಯ ಜೊತೆ ಎಷ್ಟು ನೋವುಂಡಿರುವಳು ಎಂದು ಅರಿತು ಬೇಸರವಾಯಿತು. ಅವಳಿಗೆ ಇನ್ನೆಂದೂ ನೋವು ನೀಡದೆ ಖುಷಿಯಿಂದ ನೋಡಿಕೊಳ್ಳುವೆ. ಅಂದ ಹಾಗೆ ಬೆಂಗಳೂರಿನಲ್ಲಿ ನಾನು ಒಂದು ಮನೆ ಪರ್ಚೇಸ್ ಮಾಡಿ ರಿಜಿಸ್ಟರ್ ಮಾಡಿಸಿರುವೆ. ಖಂಡಿತ ಅವಳಿಗಿಷ್ಟವಾಗೋ ರೀತಿ ಹಳ್ಳಿ ಮನೆಯ ಹಾಗೆ ಸುಂದರವಾದ ಮಾಡ್ರನ್ ಮನೆ. ಸಾಮಾನು ಅಪ್ಪನಿಗೆ ಹೇಳಿ ಸಾಗಿಸುತ್ತಿರುವೆ. ಅಲ್ಲಿ ಎಲ್ಲ ಕೆಲಸವನ್ನು ಅಪ್ಪನೇ ನೋಡಿಕೊಳ್ಳುವರು. ನಾಡಿದ್ದು ಒಳ್ಳೆಯ ದಿನವಂತೆ. ನನ್ನ ಕೃತಿ ಸಿಕ್ಕಿದಳ? ಅವಳನ್ನು ಆ ಮನೆಗೆ ಕರೆದುಕೊಂಡು ಬಾ. ಅವಳಿಂದಲೇ ಹಾಲು ಉಕ್ಕಿಸಿ. ನೀನು ಹೇಳಿದ ಹಾಗೆ ಎಲ್ಲ ಕೇಳಿರುವೆ. ಯಾವಾಗ ಅವಳನ್ನು ನೋಡಿ ಸಮಾಧಾನ ಆಗುತ್ತೀನೋ ಅನ್ನಿಸಿದೆ ಕಣೆ. Please help me. ಅವನ ಮಾತು ಬರುಬರುತ್ತ ನೋವಿನಿಂದ ಗದ್ಗತವಾಯಿತು. ಹೇ ಕೂಲ್ ಬೇಬಿ, ಖಂಡಿತ ನಿನ್ನ ಹುಡುಗಿಯನ್ನು ಕರೆತರುವೆ. ನೀನು ಬದಲಾಗಿರುವುದು ನನಗೂ ತುಂಬ ಸಂತೋಷ ತಂದಿದೆ. ಇನ್ನು ಮುಂದೆ ನಿಮ್ಮಿಬ್ಬರ ಮಧ್ಯೆ ಯಾರೂ ಬರುವುದಿಲ್ಲ. ಹಾಂ, ಮತ್ತೊಂದು ಮಾತು, ನೀನು ಬದಲಾದ ಯಾವ ವಿಷಯವನ್ನು ತಿಳಿಸಿಲ್ಲ. ಎಲ್ಲ ಸರ್ಪ್ರೈಸ್ ಇರಲಿ, ತಿಳಿತಾ? ಅವಳ ಆನಂದಕ್ಕೂ ಮಿತಿಯೇ ಇಲ್ಲ. ಹಾಂ ಸರಿ, ನೀನು ಅಷ್ಟೇ ತಪ್ಪದೆ ಬರಬೇಕು. ಹೇಳಿ ಕರೆ ಕಡಿತಗೊಳಿಸಿದವ ನೆಮ್ಮದಿಯ ಉಸಿರಾಡಿದ. ಅವಳನ್ನು ಕಾಣಲು ಆತೊರೆದು ಕುಪ್ಪಳಿಸುತ್ತಿದೆ ಮನ. ಫೋನ್ ಇಟ್ಟ ಬಳಿಕ ಓಡಿದವಳು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತಂಗಿಯ ಹಿಂದಿನಿಂದಲೇ ಬಿಗಿದಪ್ಪಿದಳು. Kriti, I am so happy ಎಂದವಳ ಮುನಿಸು ಓಡಿ ಹೋಗಿದೆ. ಅವರ ಮನಸ್ಸಿಗೆ ಕಾರಣವಿಷ್ಟೆ. ಅಂದು ವಿಸಿಟಿಂಗ್ ಕಾರ್ಡ್ ನೀಡಿದ ವ್ಯಕ್ತಿ ಕೃತಿಯನ್ನು ಮಾಡೆಲಿಂಗ್ ಮಾಡಲು ಅವಕಾಶವಿತ್ತಿದ್ದರು. ಆದರೆ ಕ್ಷಣವೂ ಯೋಚಿಸದೆ ನಿರಾಕರಿಸಿದ ತಂಗಿಯ ಮೇಲೆ ಕೋಪ ಬಂದಿತು. ಇದರ ಗುದ್ದಾಟ ಮೂರು ದಿನದಿಂದ ನಡೆಯುತ್ತಲೇ ಇತ್ತು. ಆದರೆ ಇಂದು ಎಲ್ಲ ಮರೆತು ಒಪ್ಪಿದ ಒಳಗೆ ಖುಷಿ ಅವಳ ಜೀವನದ ಕನಸಿನ ಹಾದಿಯಾಗಿತ್ತಲ್ಲ. ಹೌದಾ ಅಕ್ಕ, ಇಷ್ಟು ಖುಷಿಯಾಗಿರಲು ಏನು ಕಾರಣ? ನಿನಗೆ ರಾಜಕುಮಾರ ಏನಾದರೂ ಸಿಕ್ಕನ? ಅವಳ ಮಾತಿಗೆ ಕಸಿವಿಸಿಯಾದಳು. ನನ್ನ ತಂಗಿಯ ರಾಜಕುಮಾರ ಸಿಕ್ಕ. ತಲೆಗೆ ಮೊಟಕಿ ಹುಸಿ ಮುನಿಸು ತೋರಿದಳು. ಕ್ಷಮಿಸು ಅಕ್ಕ, ಈಗ ವಿಷಯ ಹೇಳು. ಅವಳ ಕೈ ಕಿವಿ ಹಿಡಿದಿತ್ತು. ಹೇಳೋದಲ್ಲ, ತೋರಿಸೋದು. ನಾಡಿದ್ದು ನಿನಗೆ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ಅಲ್ಲಿಯವರೆಗೆ ನೀನು ಏನೂ ಕೇಳಬೇಡ, ನಾನು ಏನೂ ಹೇಳೋದಿಲ್ಲ. ಅವಳ ಮಾತೆ ಕಡೆ ಎನ್ನುವಂತೆ ನುಡಿದು ಬಿಟ್ಟವಳು ಹಸಿ ಕ್ಯಾರೆಟ್ ಹಿಡಿದು ತಿನ್ನತೊಡಗಿದಳು. ಅಕ್ಕ, ಅದು ಆ ಕೆಲಸ ಮಾಡು ಅಂತ ಮಾತ್ರ ಹೇಳಲ್ಲ ತಾನೆ? ನನಗೆ ಅದು ಇಷ್ಟ ಇಲ್ಲ. ಗಂಡನ ಇಷ್ಟಕ್ಕಾಗಿ ನಾನು ಬದಲಾಗಿರಬಹುದು, ಆದರೆ ಆ ಅರ್ಧ ಬಟ್ಟೆ ತೊಟ್ಟು ಎಂದು ಯಾರ ಮುಂದೆ ಹೋಗುವುದಿಲ್ಲ. ಹೆಣ್ಣಿಗೆ ಅಂದ ಎಷ್ಟು ಮುಖ್ಯವೋ ಸಂಸ್ಕಾರವೂ ಅಷ್ಟೇ ಮುಖ್ಯ. ಅವರ ಇಷ್ಟದಂತೆ ಇರುವವರಿಗೆ ನಾ ಹೇಳುತ್ತಿಲ್ಲ, ಆದರೆ ನನಗೆ ಬಲವಂತ ಮಾಡಬೇಡವೇ, ತಾಳ್ಮೆಯಿಂದಲೇ ಮೊರೆ ಇಟ್ಟಳು. ಸರಿ ಬಿಡು, ಅದರ ಬಗ್ಗೆ ಇನ್ನ ಮುಂದೆ ಏನು ಹೇಳಲ್ಲ, ಮೂತಿ ಹುದ್ದ ಮಾಡಿ ಹೇಳಿದ ಪರಿಗೆ ನಕ್ಕು ಬಿಟ್ಟಳು. ಕೃತಿ ಅವಳ ನಗುವಿನಲ್ಲಿ ಅವಳ ಜೊತೆಯಾದಳು. ಹಾ ಸರಿ, ನನಗೆ ಸ್ವಲ್ಪ ಹೊರ ಹೋಗೋದಿದೆ, ಬಾಯ್. ತಿನ್ನುತ್ತಲೇ ಹೊರ ನಡೆದವಳ ಕಾಲು ನೆಲದಲ್ಲಿ ನಿಲ್ಲುತ್ತಿಲ್ಲ. ತಂಗಿಗಾಗಿ ಶಾಪಿಂಗ್ ಮಾಡಲು ತಯಾರಾಗಿ ಹೊರ ನಡೆದರೆ ಅವಳಿಗೆ ಕೈಬೀಸಿ ತನ್ನ ಅಕ್ಕ ಅಪ್ಸರಳನ್ನು ಮತ್ತು ಮಾಯ ಇಬ್ಬರನ್ನು ನೆನೆದು ವ್ಯತ್ಯಾಸ ಗುರುತಿಸಿದವಳ ಕಣ್ಣು ತುಂಬಿದೆ. ದಿನ ಕಳೆದಿತ್ತು. ಏಳತೀರದ ಸಡಗರ ಮಾಯಾಳ ಎದೆಯಲ್ಲಿ ಅಷ್ಟೇ ಕಂಡು ಕಡು ವೇದನೆ. ಅಂತರಾಳದಲ್ಲಿ ಪ್ರೀತಿಗಾಗಿ ಅಂದೇ ತ್ಯಾಗ ಮಾಡಿ ಸಮಾಧಾನಿಸುವ ವೇಳೆ ಸಿಕ್ಕ ಮೃದು ಮನಸ್ಸಿನ ಹುಡುಗಿಯಿಂದ ತಿಳಿದ ಎಷ್ಟೋ ವಿಷಯ ಜೀವನ ನಡೆಸಲು ಹುಮ್ಮಸ್ಸು ನೀಡಿತು. ಹಚ್ಚಿಕೊಂಡಿದ್ದ ತಂಗಿಯ ತೊರೆದಿರುವ ನೆನಪು ಮನವ ಹಿಂಡುತ್ತಿತ್ತು. ಆದರೂ ಅವಳ ಜೀವನ ಸುಖವಾಗಿದ್ದರೆ ನಾನೂ ಸುಖಿ ಎನ್ನುವ ಮಟ್ಟಕ್ಕೆ ಮನ ತುಂಬಿ ಪ್ರೀತಿಸಿ ಒಪ್ಪಿಬಿಟ್ಟಿದ್ದಳು. ದೈವ ಇಚ್ಛೆಯನ್ನು ಬದಲಾಯಿಸಲಾದೀತೆ ಎಂಬ ತಿಳುವಳಿಕೆ ಕೃತಿ ತುಂಬಿದಳು. ಉದಯನ ಕಿರಣ ಪರದೆಯಿಂದ ರಾಚುತ್ತಿದ್ದಂತೆ ಎಚ್ಚರಗೊಂಡ ಮಾಯ ಬೇಗ ಸ್ನಾನ ಮುಗಿಸಿ ತಂಗಿಯನ್ನು ಎಚ್ಚರಿಸತೊಡಗಿದಳು. ತಂಗಿಯ ದಿನದ ಕೆಲಸವನ್ನು ಇಂದು ಅಕ್ಕ ವಹಿಸಿಕೊಂಡಂತಾಗಿದೆ. ಕೃತಿ, ಮೇಲೇಳು, ಸ್ನಾನ ಮಾಡಿ ತಯಾರಾಗು, ನಾವು ಎಲ್ಲೋ ಹೊರ ಹೋಗಬೇಕು. ಬಿಡದೆ ಎಚ್ಚರಿಸುತ್ತಾ ಎಬ್ಬಿಸಿ ಕಳಿಸಿ ಅವಳಿಗಾಗಿ ತಂದಿದ್ದ ಎಲ್ಲವನ್ನು ಹರಡಿಕೊಂಡು ತಂಗಿಯನ್ನು ತಯಾರಿ ಮಾಡಲು ಕಾಯುತ್ತಿದ್ದರೆ ಸ್ನಾನ ಮುಗಿಸಿ ಟವೆಲ್ ಸುತ್ತಿ ಹೊರಬಂದ ಅವಳಿಗೆ ಎಲ್ಲವನ್ನು ಕಂಡು ಕಣ್ಣಗಲಿಸಿದಳು. ಅವಳ ಮಾತಿಗೂ ಕಾಯದೆ ಅವಳಿಗಾಗಿ ತಂದಿದ್ದ ಸೀರೆ, ರವಿಕೆ, ಲಂಗ ಕೊಟ್ಟು ಕಳಿಸಿ ತನ್ನ ಕೆಲಸ ಮುಂದುವರಿಸಿದಳು. ಅಕ್ಕನ ಎದುರು ಮಾತನಾಡದೆ ಬಂದು ನಿಂತಿರುವವಳ ಮನವು ಹರ್ಷಿಸುತ್ತಿದೆ, ಆದರೆ ಯಾಕಾಗಿ ಎಂಬ ಅರಿವು ಮೂಡುತ್ತಿಲ್ಲ. ಸೀರೆ ಹಿಡಿದ ಅಕ್ಕನನ್ನು ಕಂಡು, ಇದೇನು ಅಕ್ಕ, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ, ನನಗೆ ಬೇಡ, ಜಿಗಿ ಜಿಗಿ ಮಿಂಚುತ್ತಿದೆ ಎಂದು ಬೊಂಬೆ ಹೊಡೆದಳು. ಕೇಳದೆ ಕಪ್ಪು ಬಣ್ಣವನ್ನು ಕೊಂಚ ಹೆಚ್ಚೇ ತೀಡಿ ಕಣ್ತುಂಬಿಕೊಂಡು ಕನ್ನಡಿ ಎದುರು ನಿಲ್ಲಿಸಿದ ಅವಳ ದೃಷ್ಟಿ ಅವಳಿಂದ ಸರಿಯುತ್ತಿಲ್ಲ. ಹಬ್ಬ, ಏನು ಸುಂದರಿನೇ ನೀನು, ಯಾವ ಮಿಸ್ ವರ್ಲ್ಡ್ ಮಿಸ್ ಯೂನಿವರ್ಸ್ಗೂ ಕಮ್ಮಿ ಇಲ್ಲವೇ ಎಂದವಳು ಹಿಂದಿನಿಂದ ತಬ್ಬಿ ಹೆಗಲ ಮೇಲೆ ಗಲ್ಲ ಊರಿ ಹೇಳಿದ ಪರಿಗೆ ನಾಚಿದರು. ಕತ್ತು ಮೇಲೆತ್ತಲೆ ಕಣ್ಣು ತುಂಬಿಕೊಂಡಳು. ಅವಳ ಗಂಡ ಹಿಂದೊಮ್ಮೆ ಅಣಕಿಸಿದ ರೀತಿ ನೆನಪಾಗಿ ದುಃಖ ಉಕ್ಕಿದೆ. ಏ, ನಾಚಿದ್ದು ಸಾಕು, ಒಂದು ಚೂರು ಟಚಪ್ ಮಾಡಿಕೊಳ್ಳುತ್ತಿರು, ಅಷ್ಟರಲ್ಲಿ ನಾ ತಯಾರಾಗಿ ಬರುವ ಎಂದು ಬಟ್ಟೆ ಹಿಡಿದು ಓಡಿದವಳು ಅವಳ ಗುಂಗಲ್ಲೇ ಇದ್ದಾಳೆ. ತುಟಿಯಲ್ಲಿ ಕೊಂಕು ನಗೆ ನಕ್ಕು ಕತ್ತೆತ್ತಿದವಳಿಗೂ ತುಟಿ ಹರಳಿದೆ. ತನ್ನ ಅಕ್ಕ ಹೇಳಿದ ಪರಿನೆನೆದು ಮಗದೊಮ್ಮೆ ಕದಪ್ಪುಗಳು ರಂಗೇರಿತು. ಮನೆಯ ಮುಂದೆ ಹೊಸ ಮನೆಯ ಆಗಮನದ ಗೃಹ ಪ್ರವೇಶದಂತೆ ಚಪ್ಪರ ಹಾಕಿ ಬಾಳೆಗೊನೆ ಕಟ್ಟಿ ಹೂವಿನ ಅಲಂಕಾರ ಮಾಡಿದ್ದರು. ಸಿಟಿಯ ಹೊರವಲಯದ ಒಂದು ಪ್ರಶಾಂತ ವಾತಾವರಣದಲ್ಲಿ ಹಂಚಿನ ಮನೆ ಖರೀದಿ ಮಾಡಿ ಹೊಸ ವಿನ್ಯಾಸದಲ್ಲೂ ನೀಡುವ ಹಾಗೆ ಚಿಕ್ಕದಾಗಿ ಬದಲಾಯಿಸಿ ಇಂದು ತನ್ನವಳಿಗಾಗಿ ಕಾತುರದಿಂದ ಅತ್ತಲಿಂದ ಇತ್ತಲಿಂದ ಅತ್ತ ತಿರುಗಾಡುತ್ತಿದ್ದ ಅರ್ಚಿತ್. ಲೋ ಮಗನೇ, ಅದೆಷ್ಟು ಹೊತ್ತು ತಿರುಗಾಡುತ್ತಿ, ಒಳಬಾರೋ, ಇಲ್ಲಿ ಒಂದು ಚೂರು ಸಹಾಯ ಮಾಡು. ನಿನ್ನ ಹೆಂಡತಿ ಬಂದಾಗ ನಮ್ಮ ಕೈಗೆಲ್ಲಿ ಸಿಗುವೆ? ಛೇಡಿಸಿದ ಪರಿಗೆ ಎಲ್ಲರೂ ನಕ್ಕು ಬಿಟ್ಟರು. ಅತ್ತೆ, ನಿಮ್ಮದು ಇನ್ನೂ ಮುಗಿದಿಲ್ಲವಾ? ಆಗಲೇ ಸಮಯವಾಯಿತು. ಶಾಸ್ತ್ರಿಗಳನ್ನು ಕರೆತರಲು ಹೋದ ಮಾವ ಇನ್ನೂ ಬಂದಿಲ್ಲ. ಚಡಪಡಿಕೆ ಯಾವುದಕ್ಕೆ ಎಂದು ತಿಳಿಯುತ್ತಿಲ್ಲ. ಎಲ್ಲ ವಿಷಯದಲ್ಲೂ ಗಡಿಬಿಡಿ ಮಾಡುತ್ತಿರುವ ಅಳಿಮಯ್ಯ, ನಿಮಗೆ ನನ್ನ ಮಗಳ ಚಿಂತೆ ಹೆಚ್ಚಾಗಿರುವ ಆಗಿದೆ. ಹೌದು, ಆ ಮನೆಯಿಂದ ಇಲ್ಲಿಗೆ ಬರಲು ಇಷ್ಟು ಹೊತ್ತು ಬೇಕಾ? ಎಲ್ಲ ಕೆಲಸ ಮುಂದೆ ನಿಂತು ಮಾಡುವ ಬದಲು ಯಾಕೆ ಹೀಗೆ ನೆಂಟರ ಹಾಗೆ ಬರುವುದು? ಬರಲಿ ಇದೆ ಅವಳಿಗೆ. ಅತ್ತೆಯ ಮಾತು ಕೇಳಿ ಉಗುಳು ನುಂಗಿದ. ಅತ್ತೆ, ಹಾಗೆಲ್ಲ ಮಾಡಬೇಡಿ ಮತ್ತೆ. ನಾನೇ ಅವಳಿಗೆ ತಪ್ಪು ಸಮಯ ತಿಳಿಸಿರುವುದು. ಒಂದು ಕಡೆ ಅಂತ ಕೂರೋದಿಲ್ಲ, ಕೆಲಸವಿದ್ದರೆ ಅದಕ್ಕೆ ಈ ಉಪಾಯ. ತಲೆಯ ಮೇಲೆ ಹೊಡೆದಂತೆ ಸತ್ಯದ ಮೇಲೆ ಸರಿಯಾಗಿ ಹೊಡೆದು ಸುಳ್ಳು ಪೋಣಿಸಿದ್ದ. ಹೆಂಡತಿ ಮೇಲಿನ ಅತಿ ಪ್ರೀತಿಯ ಕಾಳಜಿಯನ್ನು ಸುಳ್ಳಿನ ಲೇಪನ ಹೊತ್ತು ಪರದೆ ಹಾರಿಸಿ ಗೆಲುವಿನ ಪತಾಕೆ ಹಿಡಿದಿದ್ದ. ಮಗಳ ಬಗ್ಗೆ ತಿಳಿದಿದ್ದವರು ನಂಬಿಬಿಟ್ಟರು. ಶಾಸ್ತ್ರೀಯ ಜೊತೆ ಹೊಳಬಂದ ಮಾವ ಸಹ ಅಳಿಯನ ಮಾತು ಕೇಳಿ ನೆಮ್ಮದಿಯ ಉಸಿರಾಡಿದರು. ಅಷ್ಟರಲ್ಲಿ ಓಡು ನಡಿಗೆಯಲ್ಲಿ ಒಳಧಾವಿಸಿ ಬಂದ ಪರಮೇಶ್ವರವರು ತಮ್ಮ ಸೊಸೆ ಬಂದ ವಿಷಯವನ್ನು ಜೋರಾಗಿ ಸಂತಸದಿಂದ ತಿಳಿಸಿದರು. ಯಾರನ್ನು ಕರೆಯದೆ ಮನೆಯವರೇ ಆಗಿದ್ದರಿಂದ ಅಂದಾಜಿಸಿ ಹುಡುಗಿಯರು ಕಾರಿನಲ್ಲಿ ಗೇಟ್ ಬಳಿ ಇಳಿದಾಗಲೇ ತಿಳಿದು ಓಡಿ ಬಂದವರ ಸಂತಸ ಮುಗಿಲು ಮುಟ್ಟಿತು. ಎಲ್ಲರಿಗೂ ಅವಳ ಕಾಣುವ ತವಕ. ಇದ್ದ ಮನೆಯವರೆಲ್ಲರೂ ಹೊರಧಾವಿಸಿ ಬಂದಿದ್ದರು. ಅರ್ಚಿತ್ ಚಡಪಡಿಕೆಯಂತೂ ಹೇಳತೀರದು. ಅವರನ್ನೆಲ್ಲ ಸರಿಸಿ ಮೆಲ್ಲ ಇಣುಕಬೇಕು ಎಂಬ ಆಸೆ ಆದರೂ ಯಾವುದೋ ಅಂಜಿಕೆಗೆ ಹೆದರಿ ದೂರವೇ ಕಾಣದ ಹಾಗೆ ಇರುವ ತನ್ನ ಕೋಣೆಯಲ್ಲಿ ಅವಿತುಬಿಟ್ಟ. ಅವಕಾಶ ಅಡಗಿದರೂ ಅವನ ಕಣ್ಣು ಅವಳ ಬರುವ ಹಾದಿಯನ್ನೇ ಇಣುಕುತ್ತಿದೆ. ಕಿಟಕಿಯಿಂದ ನೇರ ದೃಷ್ಟಿ ಗೇಟಿನತ್ತ. ಗೇಟ್ ತೆರೆದು ಒಳಬರುತ್ತಿರುವ ಕೃತಿಗೆ ಎಂಥದ್ದೋ ದಿಗಿಲು. ಅಕ್ಕನ ಕೈ ಹಿಡಿದು ಜಗ್ಗುತ್ತಿದ್ದ ಮಾಯ ಕಾಡಿಸಬೇಕು ಎಂದು ನಿರ್ಧರಿಸಿ ಬಿಟ್ಟಿರುವಳು. ಅದಕ್ಕೆ ಯಾವ ವಿಷಯವೂ ತಿಳಿಸದೆ ಸುತ್ತಿ ಬಳಸಿ ರೇಗಿಸುತ್ತಿದ್ದಳು. ಅಕ್ಕ, ಈಗಲಾದರೂ ಹೇಳಿ, ಯಾರದು ಇದು ಮನೆ? ನನ್ನ ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ? ಮೊದಲೇ ಹೇಳಿದ್ದರೆ ಬರುತ್ತಲೇ ಇರಲಿಲ್ಲ. ಗೃಹ ಪ್ರವೇಶದ ಶಾಮಿಯಾನನೇ ಹಾಕಿಲ್ಲ, ಮತ್ತೆ ಬೇರೆ ಏನೇ ಫಂಕ್ಷನ್? ಹೌದು, ನಿನಗೆ ಇವರು ಏನಾಗಬೇಕು? ಒಬ್ಬಳೇ ಬರುವುದು ಬಿಟ್ಟು ಹೀಗೆ ನನ್ನನ್ನು ಕರೆದುಕೊಂಡು ಬಂದಿರುವೆಯಲ್ಲ, ಅದು ಇಷ್ಟು ಫ್ಯಾನ್ಸಿಯಾಗಿ ಡ್ರೆಸ್ ಮಾಡಿಸಿಕೊಂಡು ಏನೆಂದುಕೊಳ್ಳುವರು ಆ ಮನೆಯವರು? ಮೂತಿ ಉಬ್ಬಿಸಿ ಮುಜುಗರದಿಂದ ಹೇಳಿದಳು. ಅಮ್ಮ ತಾಯಿ, ಸ್ವಲ್ಪ ಮಾತು ನಿಲ್ಲಿಸಿ ಸುಮ್ಮನೆ ಬಾ, ನಿನಗೆ ಗೊತ್ತಾಗುತ್ತದೆ. ಕಪ್ಪೆ ರಾಣಿ ಥರ ಒಟ್ಟ ಒಟ್ಟ ಅಂತಾಳೆ. ಹೋಗಿ ಹೋಗಿ ನಿನ್ನ ಸೈಲೆಂಟ್ ಅಂತಾರಲ್ಲ, ಅವರಿಗೆ ಬುದ್ಧಿ ಇಲ್ಲ. ಒಮ್ಮೆ ಕೂಗಿ ಹೇಳಬೇಕು ನನ್ನ ತಂಗಿ ಎಷ್ಟು ಜೋರು ಅಂತ. ಅವಳತ್ತ ತಿರುಗಿ ಗದರಿದಳು. ಅಕ್ಕನ ಮಾತಿಗೆ ತುಟಿಕ್ ಪಿಟಿಕ್ ಎನ್ನದೆ ಅವಳೆ ಮುಂದೆ ಹೆಜ್ಜೆ ಇಟ್ಟು ಕೊಂಚ ವೇಗವಾಗಿ ನಡೆಯತೊಡಗಿದಳು. ಅವಳ ಉಸಿ ಉಸಿ ಕೋಪ ಕಂಡು ನಗು ಬಂದಿತು. ಮುಸುಕು ಮುಸುಕಾದ ಆಕೃತಿ ಈಗ ಸ್ಪಷ್ಟವಾಗಿ ಎಲ್ಲರಿಗೂ ಕಾಣಹತ್ತಿತು. ಬೆಕ್ಕಸ ಬೆರಕಾಗಿ ಕಣ್ಣು ಬಾಯಿ ತೆರೆದು ನೋಡುತ್ತಾ ನಿಂತು ಬಿಟ್ಟರು. ಅರ್ಚಿತ್ ಸಹ ಇದರ ಹೊರತಲ್ಲ. ನೋಡುತ್ತಿರುವುದು ಅವಳನ್ನ ಎಂದು ಕಣ್ಣುಜ್ಜಿಕೊಂಡು ನೋಡುತ್ತಾ ನಿಂತ. ಅದು ನಮ್ಮ ಕೃತಿಯ ಎಂಬ ಅಪನಂಬಿಕೆ ಎಲ್ಲರಲ್ಲೂ ಒಮ್ಮೆ ಬಂದು ಹೋಗಿತ್ತು. ಅಪ್ಸರ ಸುಂದರಿ ಎಂದುಕೊಂಡಿದ್ದ ಮನೆಯವರಿಗೆ ಕೃತಿ ಅವಳಿಗಿಂತ ಅಂದವಾಗಿ ಕಾಣುತ್ತಿದ್ದಾಳೆ. ಕಪ್ಪೆ ಚುಪ್ಪಿನಲ್ಲಿ ಅಡಗಿದ್ದ ಸುಂದರ ಮುತ್ತಿನಂತೆ ಕಂಗೊಳಿಸುತ್ತಿರುವ ಹುಡುಗಿಯನ್ನು ಮೊದಲ ಬಾರಿ ಕಂಡಂತೆ ಬಿಟ್ಟರು.
ಹತ್ತಿರ ಬಂದವಳ ಕಾಲು ಮುಂದೆ ಹೋಗಲು ಸಹಕರಿಸುತ್ತಿಲ್ಲ. ಅವಳು ಎಂದು ಎಲ್ಲವನ್ನು ಮತ್ತೊಮ್ಮೆ ಒಟ್ಟಿಗೆ ಕಂಡು ಎದುರಿಸುವೆ ಎಂಬ ಯೋಚನೆಯೂ ಮಾಡಿರಲಿಲ್ಲ. ಕಣ್ಣುಗಳು ಕೊಳವಾಗತ್ತಿತು. ಹಿಂದೆ ಬಂದವಳು ಅವಳ ಮನವ ಅರಿತು, ಕೃತಿ, ಇದು ನನ್ನ ಗೆಳೆಯನ ಮನೆ, ಯೋಚನೆ ಮಾಡದೆ ಆರಾಮವಾಗಿ ಬಾ, ಬೇಕಿದ್ದರೆ ನಿನ್ನ ಮನೆ ಎಂದುಕೋ ಎಂದು ಕೈ ಹಿಡಿದು ಮುಂದೆ ಎಳೆದುಕೊಂಡು ನಡೆದರೆ ಮಗಳನ್ನು ಕಂಡು ಮುದ್ದಿನಿಂದ ಅಪ್ಪಿದರು. ತಡೆ ಹಿಡಿದಿದ್ದ ಅಷ್ಟು ದುಃಖವು ಅಮ್ಮನ ಕಂಡೊಡನೆ ತಡೆಯಲಾಗದೆ ಹೊರಬಂದಿತು. ನಾಲ್ಕು ಐದು ತಿಂಗಳ ಮೇಲೆ ತನ್ನವರನ್ನು ಕಂಡು ಬೋರ್ಗರೆವ ಹಾಗೆ ದುಃಖ ಹುಮ್ಮಳಿಸಿ ಬರುತ್ತಿದೆ. ಎಲ್ಲರನ್ನು ಅಪ್ಪಿ ತನ್ನ ಪ್ರೀತಿಯ ತೋರಿದರೆ ಸಹಜವಾಗಿ ಮಾತನಾಡಿಸುವವರ ಕಂಡು ಏನೆಂದು ಅರಿಯದಾದಳು. ಅವಳ ಕಣ್ಣು ತನ್ನವನನ್ನು ಹುಡುಕುತ್ತಿದ್ದರೆ ಬುತ್ತಿ ಅವನ ವರ್ತನೆಯನ್ನು ಮರುಕಳಿಸಿತು. ಮಗಳೇ, ಯಾರನ್ನು ಹುಡುಕುತ್ತಿರುವ ಹಾಗಿದೆ? ಇಷ್ಟರವರೆಗೆ ನನ್ನ ಮಗ ಬಾಲಸುಟ್ಟ ಬೆಕ್ಕಿನ ಹಾಗೆ ಓಡಾಡುತ್ತಿದ್ದ, ಎಲ್ಲಿ ಅವಿತನೋ ನನ್ ತನ್ನ ಮಗನ ಕಾಲು ಎಳೆಯುತ್ತಾ ಸೊಸೆಯ ಮನವ ಅರಿತು ಸಂಕೋಚ ನೀಗಿಸಲೆಂದು ಹೇಳಿದ್ದರು. ಲೇ, ಇಲ್ಲೇ ನಿಂತು ಮಾತನಾಡಿಸುವ ಹಾಗೆ ಇರುವೆಯಲ್ಲ ಶಾಸ್ತ್ರಿಗಳೇ, ನೀವು ಮುಂದಿನ ಕೆಲಸ ನೋಡಿ. ಮೊಳೆ ಹೊಡೆದು ನನ್ನ ಸೊಸೆಯನ್ನು ಪುನಃ ಮನೆ ತುಂಬಿಸಿಕೊಳ್ಳಿ, ಜೋರಾಗಿ ಮಗನ ಕಿವಿಗೆ ಮುಟ್ಟಲೆಂದು ಹೇಳಿದರು. ಕೃತಿಗೆ ಏನೊಂದು ಅರ್ಥವಾಗಲಿಲ್ಲ. ಅಕ್ಕನ ಹುಡುಕಿದರೆ ಅವಳು ಕಣ್ಣಲ್ಲೇ ಸಾಂತ್ವನ ಇಟ್ಟಳು. ಅರ್ಚಿತ್, ಹೊರಬಾರೋ, ನಿನ್ನ ಹೆಂಡತಿಯೊಂದಿಗೆ ಪೂಜೆ ಮಾಡುವಿಯಂತೆ, ಕೊಂಚ ಏರು ಧ್ವನಿಯಲ್ಲಿ ಮಗನ ಕರೆದಿದ್ದರು ಸುಜಾತ. ತನ್ನವಳ ಎದುರು ನಿಂತು ಕ್ಷಮೆಯಾಚಿಸಿ ಬಿಡಬೇಕು ಎಂದುಕೊಂಡು ಹೊರಬಂದವನನ್ನು ತಲೆ ಎತ್ತಿ ನೋಡಿದ್ದಳು. ಬಿಳಿಯ ಹೊಸ ಪಂಚೆ, ಕೆಂಪು ಬಣ್ಣದ ಅಂಗಿಯನ್ನು ಮಿನುಗುತ್ತಿದ್ದವನ ಹೊಳಪು ತನ್ನವಳ ಕಂಡು ಹೆಚ್ಚಿದೆ. ಅವಳನ್ನೇ ಕಾಣುತ್ತಾ ನಡೆದು ಬರುವವ ಗತ್ತಿನಿಂದ ಪಂಚೆ ಮೇಲೆ ಕಟ್ಟಿ ಕಣ್ಣು ಹೊಡೆದಿದ್ದ. ಅವನ ರೀತಿಗೆ ತಬ್ಬಿಬ್ಬಾದಳು ಹುಡುಗಿ. ಸುತ್ತಲೂ ಕಣ್ಣಾಡಿಸಿದರೆ ಎಲ್ಲರೂ ಅವರವರ ಕೆಲಸದಲ್ಲಿ ತಲ್ಲೀನರು. ಹೊರ ಬಂದವ, ನಿನಗಾಗಿ ಇಷ್ಟು ಸಮಯ ನಾವೆಲ್ಲರೂ ಕಾದಿದ್ದೆವು ಎಂದು ತುಟಿ ಅರಳಿಸಿದ. ಅವನ ಮಾತು ತಿಳಿದು ಕೋಪ ಕರಗಿದರೂ ಬೇಸರ ಕಳೆದಿಲ್ಲ. ಸುಮ್ಮನೆ ಕತ್ತು ಬಗ್ಗಿಸಿದಳು. ತಗೊಳಪ್ಪ, ಗಂಡ ಹೆಂಡತಿ ಮೊದಲ ಹೊಸ ಹೊಸಲು ಚಪ್ಪರ ಪೂಜೆ ಮಾಡಿ ಆಮೇಲೆ ಮಾತನಾಡುವಿರಂತೆ. ಏನು ತಿಳಿಯದ ಶಾಸ್ತ್ರಿಗಳು ನುಡಿದು ಪೂಜೆ ತಟ್ಟೆ ನೀಡಿ ಮಂತ್ರ ಗುನುಗತೊಡಗಿದರು. ಕಣ್ಣಲ್ಲೇ ತನ್ನ ಗೆಳತಿಗೆ ಧನ್ಯವಾದ ತಿಳಿಸಿದ ಪರಿಮನ ತುಂಬಿಕೊಂಡಳು ಮಾಯ. ಎಲ್ಲ ಶಾಸ್ತ್ರಗಳು ಮುಗಿದು ಊಟ ಮುಗಿಸಿದರು. ಯಾವುದು ತಿಳಿಯದೆ ಗೊಂಬೆಯಾಗಿ ಹೇಳಿದ್ದನ್ನು ಮಾಡುತ್ತಾ ಉಳಿದು ಬಿಟ್ಟಳು. ಊಟದ ನಂತರ ಎಲ್ಲ ಕೆಲಸ ಮುಗಿಸಿ ಆಯಾಸಕ್ಕೆ ಎಲ್ಲರೂ ಒಂದು ಕಡೆ ಕುಳಿತರೆ ಅಕ್ಕನ ಕೈ ಹಿಡಿದು ಅಲ್ಲೇ ಹೊರ ಇದ್ದ ಗಾರ್ಡನ್ನಂತಹ ಜಾಗಕ್ಕೆ ಎಳೆದು ತಂದಳು ಕೃತಿ. ಅವಳನ್ನೇ ಕಾಣುತ್ತಾ ಇದ್ದವ ಹಿಂಬಾಲಿಸಿದ್ದ. ಅಕ್ಕ, ಏನಿದೆಯಲ್ಲ? ನಿನಗೆ ಮೊದಲೇ ವಿಷಯ ಗೊತ್ತಿದ್ದರೂ ಏನು ಮಾಡಿದೆ ನೀನು? ನಾಟಕದ ಬದುಕು ನನಗೆ ಬೇಕಿಲ್ಲ ಅಕ್ಕ. ನಿನಗೆ ನಾ ಕಷ್ಟವಾಗಿದ್ದರೆ ಮುಂದೆ ಮಾತನಾಡುವ ಮೊದಲೇ ಅವಳ ಕೈ ಮೇಲೇರಿತು. ಆದ ಗಮನಿಸಿದವ ಬಳಿ ಓಡಿ ಬಂದಿದ್ದ. ಸಿಟ್ಟಿನಲ್ಲಿ ಅವಳ ಕೈ ಅದಿರುತ್ತಿತ್ತು. ಕೋಪದ ಕೈಗೆ ಬುದ್ಧಿ ಕೊಡದೆ ಹಿಂದೆ ತೆಗೆದುಕೊಂಡು ಮುಷ್ಟಿ ಕಟ್ಟಿದಳು.
ಏನೇ ಆಗಿದೆ ನಿನಗೆ? ನಾ ಯಾವತ್ತಾದರೂ ಹಾಗೆ ನಡೆದುಕೊಂಡಿರುವೆನಾ? ನನ್ನ ತಂಗಿ ಚೆನ್ನಾಗಿರಲಿ ಅಂತ ಆಸೆಪಟ್ಟು ಇಷ್ಟೆಲ್ಲ ಮಾಡಿದರೆ ಈ ಮಾತು ಕೇಳಬೇಕಾದಿದೆ. ಸಿಟ್ಟಿನಲ್ಲಿ ಮಾತು ಹೊರಹಾಕಿ ಸುಮ್ಮನೆ ನಿಂತರೆ ತಾಮ್ ನಾಡಿದ ಮಾತು ನೆನೆದು ಹಪ್ಪಿಬಿಟ್ಟಳು. ಒಂದೇ ಕ್ಷಣದಲ್ಲಿ ಸಿಟ್ಟು ಕರಗಿಬಿಟ್ಟಿತು. ಅವರ ಅಮೂಲ್ಯವಾದ ಬಾಂಧವ್ಯ ಕಂಡು ಮನ ನಿನ್ನೆ ಮೊನ್ನೆ ಸಿಕ್ಕಿದವಳ ಖಂಡಿತ ಇಲ್ಲ ಎಂದು ಏನೋ ಸೂಚನೆ ನೀಡಿದೆ. ಕ್ಷಮಿಸು ಅಕ್ಕ, ನನಗೆ ಏನು ಮಾಡಬೇಕು ತೋಚುತ್ತಿಲ್ಲ. ನಾನು ನೀನು ಇಬ್ಬರೇ ನೆಮ್ಮದಿಯಾಗಿದ್ದೆವಲ್ಲ, ಮತ್ತೆ ಯಾಕೆ ಇವರೊಡನೆ ತಂದು ಅವರಿಗೆ ನೋವಾಗುವ ಹಾಗೆ ಮಾಡಿದೆ? ನನ್ನ ಕಂಡರೆ ಅವರು ಅದೆಷ್ಟು ನೊಂದುಕೊಳ್ಳುವರು. ಇವೆಲ್ಲ ಬೇಡ ಅಂತಲೇ ತಾನೇ ನಾ ಎಲ್ಲರಿಂದ ದೂರ ಉಳಿದಿದ್ದು. ಬಿಕ್ಕಳಿಸುತ್ತಾ ನುಡಿದವಳ ಮನ ಹರಿತರು ತಿಳಿಸುವ ಸಮಯಕ್ಕೆ ಕಾಯದೆ ಸುಮ್ಮನೆ ನೊಂದುಕೊಳ್ಳುತ್ತಿದ್ದಾಳೆ ಎನಿಸಿತು. ಮುಂದೆ ಬಂದ ಅರ್ಚಿತ್, ಯಾರು ಹೇಳಿದ್ದು ನಿನಗೆ ನಾನೊಂದುಕೊಂಡೆ ಅಂತ ಕಟುವಾಗಿ ಕೇಳಿದನಾತ. ಅವಳ ಖುಷಿಯ ನೋಡಲು ಕಾದಿದ್ದವ ಕಣ್ಣೀರ ಕಂಡು ಜೊತೆಯಲ್ಲಿ ತಪ್ಪು ತಿಳಿದು ದೊಡ್ಡ ದೊಡ್ಡ ಮಾತನಾಡುತ್ತಿರುವಳ ಕಂಡು ತಿಳಿಸಲು ಮುಂದಾದ. ಹೌದು, ನೊಂದಿದ್ದೆ. ಯಾವತ್ತು ಗೊತ್ತಾ? ನೀನು ಹೇಳದೆ ಕೇಳದೆ ಒಂದು ಮಾತು ಅಂದೆ ಅಂತ ಮನೆ ಬಿಟ್ಟು ಹೋದೆಯಲ್ಲ ಅವತ್ತು. ಹುಚ್ಚನ ಹಾಗೆ ಬೀದಿ ಬೀದಿ ತಿರುಗಿ ಒಂಟಿಯಾಗಿದ್ದೀನಲ್ಲ ಅವತ್ತು. ಖುಷಿ ಕಂಡದ್ದೇ ಮಾಯ ಸಮಾಧಾನಿಸಿದ ಮೇಲೆ, ಷರತ್ತು ನಿಟ್ಟ ಮೇಲೆ, ಇಂದು ನಿನ್ನ ಕಂಡು ಸಮಾಧಾನಗೊಂಡ ಮೇಲೆ. ಯಾವುದು ತಿಳಿಯದೆ ನಾನು ಅಂದು ತಪ್ಪು ಮಾಡಿದೆ. ಇವತ್ತು ನೀನು ಪುನಃ ಆ ತಪ್ಪು ಮಾಡುತ್ತಿರುವೆ ಎಂದವನ ಕಣ್ಣಲ್ಲಿ ನೀರು ಜಿನುಗುತ್ತು. ಹೌದು ಕೃತಿ, ಇವನು ನನ್ನ ನೆಚ್ಚಿನ ಗೆಳೆಯ, ಒಟ್ಟಿಗೆ ಓದಿದ್ದು, ಕೆಲಸ ಮಾಡುತ್ತಿರುವುದು ಸಹ ಅವತ್ತು ಎಂದು ಶುರು ಮಾಡಿ ಎಲ್ಲವನ್ನು ವಿವರವಾಗಿ ಹೇಳಿ ಮುಗಿಸಿದಳು. ಕೇಳುತ್ತಿರುವವಳು ನಂಬಲಾಗದೆ ಕ್ಷಣಕಾಲ ಮೌನವಾದಳು. ಮಾಯಾ ನಂತರ ಅರ್ಚಿತ್ನತ್ತ ತಿರುಗಿ ಕೃತಿ ಸಿಕ್ಕ ದಿನದಿಂದ ಇಲ್ಲಿಯವರೆಗೂ ಅವನಿಗೂ ತಿಳಿಯದ ಎಲ್ಲ ವಿಷಯ ತಿಳಿಸಿ ನಿರಾಳಗೊಂಡಳು. ಇಬ್ಬರಿಗೂ ಮಾತನಾಡಲು ಅವಕಾಶ ನೀಡಿ ಒಳನಡೆದರೆ ಹೊರಗಿನವರನ್ನೇ ಮನೆಯೊಳಗಿನಿಂದ ಗೊಂದಲದಿಂದ ಕಾಣುತ್ತಿದ್ದವರಿಗೂ ಎಲ್ಲ ವಿಷಯವನ್ನು ವಿವರಿಸಿ ಹೇಳಿದಳು. ಇಬ್ಬರ ನೋಟವೂ ಈಗ ಬೆರೆತಿದೆ. ತಮ್ಮ ತಪ್ಪನ್ನು ಅರಿತು ಒಬ್ಬರಿಗಾಗಿ ಒಬ್ಬರು ಬದಲಾದ ರೀತಿಯಿಂದ ಮನ ಹರ್ಷಿಸಿದೆ. ಮೆಲ್ಲಗೆ ತನ್ನ ತೋಳು ಚಾಚಿದ ಅರ್ಚಿತ್ ಖುಷಿಯಲ್ಲಿ ಅವನ ಅಪ್ಪಿದವಳಿಗೂ ತನ್ನ ಅವನ ಚಡಪಡಿಕೆ ನೋವು ಅರಿತು ಮಾತನಾಡದಾದಳು. ಮಾತು ಮೌನವಾದರೂ ಮನ ಸಾವಿರ ಮಾತಾಡಿದೆ. ಅರಿತು ಬೆರೆಯುವ ಜೋಡಿಯ ಕಂಡು ದೈವ ಬೆಸೆದ ಗಂಟು ಮಗದೊಮ್ಮೆ ನೆನೆದು ನಕ್ಕಿತು. ಭಾವದ ಬೆಸುಗೆ ಕೊನೆಯಲ್ಲಿ ಗೆದ್ದಿತು. ಸೇತುವೆಯಾದ ಮಾಯಾ ಇಬ್ಬರ ಸಂತಸವ ಕಂಡು ತೃಪ್ತಿ ಹೊಂದಿದರೆ ಮನೆಯವರೆಲ್ಲ ಅವಳಿಗೆ ಕೃತಜ್ಞತೆ ತಿಳಿಸಿ ಋಣಿಯಾದರು. ಬಹುದೂರದ ಜೀವನ ಪಯಣ ಯಾವ ದಿಕ್ಕಿಗೆ ತಿರುಗಿ ಎತ್ತ ಸೇರುವುದೋ ತಿಳಿಯದು. ಕ್ಷಣಿಕ ಅಸಮಾಧಾನದಿಂದ ಜೀವನ ಕೊನೆಗೊಳಿಸಿಕೊಳ್ಳದಿರಿ. ಶುಭಂ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.